ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಈ ವ್ಲಾಗ್ಸ್ನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮ ಬೆಳಗ್ಗೆ ಎದ್ದು ಆ ಬಾಗಿಲು ತೊಳೆದು ರಂಗೋಲಿ ಹಾಕಿತ್ತು. ನಾನು ಸ್ವಲ್ಪ ಹೂ ಕೂದಿ ಮಡಿಸ್ದೆ. ಹೂವು ನಮ್ಮದ್ರಲ್ಲೇ ಇದ್ದಾವೆ. ಇಲ್ಲಿ ನೋಡಿ, ನಮ್ಮ ಪರಂಗಿ ಗಿಡಕ್ಕೆ ಕಾಯಿಲೆ ಬಿದ್ದುಬಿಟ್ಟೈತೆ, ಯಾವುದೋ ರೋಗ ಬಿದ್ದು ಕಾಯೆಲ್ಲ ದಪ್ಪನೇ ಆಗಿಲ್ಲ.
ಕುರಿ ಮರಿ ಇದ್ವಾ ದನ ಹಿಡ್ಕೋಬೇಕಾರೆ ಅವ್ರವ್ ಹಿಡ್ಕೋದ್ರು.
ಹಾಂ, ಅದಕ್ಕೆ ಈಗ ಹರ್ಚ್ಕೋತೈತೆ ಇದು. ಈಗ ಮಳೆಯಲ್ಲಿ ಎಲ್ಲ ಅಡ್ಕೋಯ್ತಿದ್ದ?
ಇಲ್ಲೇ ಕಟಾಕ್ತೀನಿ.
ಈಗ ನಮ್ಮ ಕುರಿ ಹತ್ರ ಕಟ್ಟಾಕ್ತಾ ಇದೆಯಾ? ಕಟಾಕ್ ಕಟಾಕ್. ಆ ಬೇವಿನ ಸೊಪ್ಪು ಹಾಕು ಪ್ರೀತು, ಹಂಗೆ ಇದನ್ನೇ ಹಾಕು, ಇಲ್ಲದಲ್ಲ ಇದೇ ಸಾಕು ಹಾಕು. ಏ ತಿಂತದೆ ಹಾಕು, ಇನ್ನೇನು ತಿಂತದೆ ಇವು, ತಿಂದ್ರಲ್ಲೇ ಹಾಕು. ಕಡಿಕಾದಂಗೆ ನೋಡೋಣ ತಿಂತದ. ಕೈ ಆದ್ರೆ ಏನು ತಿಂತವೆ ಕಣ್ ಪ್ರೀತು ಕುರಿಗಳು ಆಡ್. ಹ್ಞೂ ಕುರಿಗಳು. ನೀನು ಒಂದಿನ ಪಾಠ ಮಾಡ್ತಾಯಿದ್ದಿ, ದಿನ ಅದನ್ನೇ ಕೇಳಬೇಕವು.
ಇಲ್ಲ, ನಮ್ ದನವಲ್ಲ ದನ ಜೊತೆ ಬೇರೆ ಮನೆ ತಗೊಂಡು ಹೋಗಿವಲ್ಲ.
ಇರ್ತವೆ ಬಿಡು ಇವಾಗ. ಹಾಂ,
ಬರೀ ಹಚ್ಕೊಳ್ಳೋದಂಗೆ ಅದು ಕಣ್ಣು ಕಾಣಂಗಿದ್ರೆ ಸಾಕು, ಹಚ್ಕೊಳಕಲ್ಲ.
ಇವಾಗ ಏನು ತತ್ತಿದ್ಕೆ ಮೇವಾ? ಒಡೆದೋಗೋದಲ್ಲ ಓ ಟ್ರೈ ಅಲ್ಲವಾ? ನಮ್ಮ ನೋಡಿ ಹೆಂಗಾಡ್ತೈತೆ ತಿನ್ನೋದ್ಬಿಟ್ಟು. ಬೇಕಲ್ಲ ಪ್ರೀತು ನಿಂದು. ನಮ್ಮ ಕುರಿ ಮರಿ ಸೈಲೆಂಟು.
ಒಂದಾಗಿ ನಿಮ್ದೇ ತಪ್ಪು ಕಿತ್ಕೊಳಕ.
ಏ ಇಲ್ಲ
ಆ ನಿಮ್ದೇ ಜಾಸ್ತಿ ಕೇಳ್ಬೇಕಾರೆ. ನಿಮ್ದು ಆರೂವರೆ ಸಾವಿರ, ನಮ್ದು ಇದು ಐದುವರೆ ಸಾವಿರ.
ಅಂದರೆ
ಇದು ಕಾಯಿಲೆ ಬಿದ್ದಿತ್ತು, ಇದಕ್ಕೆ ನಾವು ಆಸ್ಪತ್ರೆ ಎಲ್ಲ ತೋರಿಸಿ ಮೇಲ್ಗೆಲ್ಲ ಹೇಳ್ಕೊಂಡೋಗಿ ಸರಿ ಮಾಡಿದ್ದೀಗ.
ವಾ ಹ್ಞೂ ಪ್ರೀತಮ್ಮ, ನಿನ್ನ ತೆಗ್ದು ಇಲ್ಲಿ ಕಟ್ಟಾಕು ಪ್ರೀತಮ್ಮ,
ಅದಕ್ಕೆ ಒಂದು ದೂರ ಕಟ್ತೀನಿ.
ಬಿಚ್ಬಿಟ್ಟು ಇಲ್ಲಿ ಕಟ್ಟು. ಜಂಬ ಆಡ್ತದೆ ಇದು. ಓಹೋ, ನಿಮ್ಮ ದನಗಳೆಲ್ಲೋದು?
ಬೇರೆ
ಬೇರೆಯವ್ರ ಮನೆ ಕಟ್ಟಾಕಿದ್ದೀರಾ ಇವತ್ತು? ಸೀಟ್ ಹಾಕ್ಸಿದ್ರಾ? ಯಾರ್ದದು?
ಆಟ
ಅಯ್ಯಯ್ಯೋ ಅಯ್ಯೋ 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 ಅಯ್ಯೋ, ಹಂಗೆ ಮತ್ತೆ ಆಕ್ಸಿಡೆಂಟ್ ಆಗೋದು. ಯಾರೋ ಕುರಿ ಬಿಟ್ಬಿಟ್ಟವ್ರೆ ಪ್ರೀತಮ್ಮ.
ಇವರವು ಪುಟ್ಟಣ್ಣವರು ಅದಕ್ಕೆ ಕಡೆಗೆ ಬರ್ತಾವೆ.
ಓಹೋ, ಅದಕ್ಕೆ ಈ ಕಡೆಗೆ ಬರ್ತಾವೆ. ಅವ್ರು ನೀಟಾಗಿ ನೋಡಿ ಅಡ್ಕೊಂಡು ಹೋಗೋದಲ್ವಾ? ನೋಡು, ಕುರಿಗಳೆಲ್ಲ ಬತ್ತವೆ, ಕೂಟ್ರುಗಳೆಲ್ಲ ಬರ್ತಾವೆ.
ಇಲ್ಲೇ ಬರ್ತಾ ಕೂತ್ಕೊಂಡು.
ಅಯ್ಯೋ ಬಸ್ ಬತ್ತೈತೆ, ಇವ್ರು ನೋಡಿ ಹೆಂಗ್ ಬಿಟ್ಟವ್ರೆ. ಮೇಲ್ಗಡೆಯಿಂದ ಬಸ್ ಬತ್ತೈತೆ, ಇವ್ ಅಕ್ಕ ಬಿಟ್ಕೊಂಡು ಹೆಂಗ್ ಆಡ್ತೈತೆ ನೋಡು. ಇದೆ ಹೌದು. ಇವನು ನನ್ನ ತಮ್ಮ ಇವಾಗ ಬಸ್ ಬಂತಲ್ಲ ಅದರಲ್ಲಿ ಬಂದಿದ್ದಾನೆ. ಇವನು final year B B A ಓದ್ತಿದ್ದಾನೆ K R ನಗರದಲ್ಲಿ. ಇವಾಗಷ್ಟೇ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದಾನೆ. ಈ ವರ್ಷ ಫೈನಲ್ ಇಯರು ಮುಗೀತು. ಫೋನ್ ನಂಬರ್ ಇದ್ರೆ ನೀನೇ ಮಾಡಿವ.
ಮಳೆ ಕಡೆಗೆ
ಅಯ್ಯೋ ದಿಡ ಅಪ್ಪ ಒಂದುವರೆ ಸೊಪ್ಪು ಬರಕ್ಕೆ ಹೇಳ್ತು.
ಅಪ್ಪರೆಲ್ಲ ಹೋದ್ರು. ಚೆನ್ನಾಗಿ ಮಳೆ ಬಿಸಿ ಮಳೆ ಎಲ್ಲ ಇವತ್ತು.
ಹಾ
ಭಾರಿ ಎಲ್ಲ ಅತಿ ಭಾರಿ ಮಳೆ ಕಡೆಗೆ. ಯಾರು
ಎಲ್ಲ ತಂದ ವಾಲ್ನಟಲ್ಲಿ ನೋಡೋಣ ಅವೇನೇನು ತಂದ
ಓ ಎಲ್ಲ ಇಲ್ಲೇ ಬ್ಯಾಗಲ್ಲಿವೆ.
ಕೊಡು.
ಕೊಟ್ಬಿಡು.
ಎಷ್ಟು ಎಷ್ಟು ಕೆ ಜಿ ಅಲ್ಲ ಎಷ್ಟು ಗ್ರಾಮು?
ಅವೆಲ್ಲ ಒಂದು ಐವತ್ತು ಒಂದು ನೂರು. ಅದ ಕೆಂಪು ಕರ ಅದೇ
ಕೆಂಪಕರ ಕಸ್ತೂರಿ.
ಅದ ಒಂದ್ ಸ್ವಲ್ಪ ಮನೆ ಹಾಕಿರೋ ಅದೇನೋ ಒಂದ್ ಚಮಚ ಹಾಕಿರೋ ಒಂದ್
ನಮ್ಮ ದೊಡ್ಡಪ್ಪ ಅವ್ರ ಬೈಕು ಸ್ಟಾರ್ಟ್ ಆಗ್ತಾ ಇಲ್ಲ, ಅದನ್ನು ರಿಪೇರಿ ಮಾಡಿಸ್ಕೊಬರೋಕ್ಕೆ ಅಂತ ಸಾಲಿಗ್ರಾಮ್ ಶೋರೂಮ್ಗೆ ಹೋಗ್ತಾ ಇದ್ದಾರೆ. ಅಲ್ಲಿ ತನಕ ಹಿಂಗೇನೆ ಎಳ್ಕೊಂಡು ಹೋಗಬೇಕು. ಅದೇನೇ ಮಾಡಿದ್ರೂ ಸ್ಟಾರ್ಟ್ ಆಗಲೇ ಇಲ್ಲ. ಇವಾಗ ಸ್ವಲ್ಪ ಸಂಜೆ ಆಗೈತೆ, ಹಾಗೆ ಮಳೆ ಬರಂಗೂ ಕೂಡ ಆಗೈತೆ. ಇವಾಗ ನಮ್ಮ ಅಪ್ಪರು ಕೂಡ ಬೇರೆದಿಂದ ವಾಪಸ್ ಬಂದು ಇಲ್ಲಿ ಟೊಮೊಟೊ ಗಿಡಕ್ಕೆ ಆ ಬಡಿಗಳನ್ನ ನಡೆಯೋಕ್ಕೆ ಅಡಿಕೆ ಬಡಿನ ಹೊಡಿತಾ ಇದ್ದಾರೆ. ನನ್ನ ತಮ್ಮನೂ ಕಾಲೇಜಿಂದ ಬಂದ, ನಮ್ಮಪ್ಪನೂ ಬೇರೆ ಕೆಲಸ ಅವೆಲ್ಲ ಮುಗಿಸ್ಕೊಂಡು ಬಂತು. ಇವಾಗ ಮನೆ ಕೆಲಸ ಮಾಡಬೇಕಲ್ವ, ಹಾಗಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ಸ್ಟಾರ್ಟ್ ಆಗೈತೆ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಬಡಿಗಳನ್ನ ಹೊಡಿಬೇಕು. ಇವಾಗ ಮಳೆನೂ ಜಾಸ್ತಿ ಆಗ್ತಾ ಇರೋದ್ರಿಂದ ಟೊಮೊಟೊ ಗಿಡ ಎಲ್ಲ ಬಗ್ಗೋಗ್ಬಿಡ್ತವೆ, ಅವನ್ನ ಎತ್ತಿ ಕಟ್ಟಬೇಕು. ಅದಕ್ಕಿಂತ ಮುಂಚೆ ಈ ಥರ ಬಡಿಗಳೆಲ್ಲ ಹೊಡ್ಕೋಬೇಕು ಸೈಡ್ಗೆ ನಡ್ ನಡೋಕ್ಕೆ.
ಒಂದ್ ಹಿಂದೆ ಕಟ್ಟಿದ್ರೆ ನಾಲ್ಕು ಗಾಡಿ ಬಂದಿದ್ದಾವತ್ತು, ಮೂರ್ತಿ ಗಾಡಿ ಹಿಂದೆ ಕಟ್ಟಿದ್ರು, ಒಂದೇ ಇಲ್ಲಿ ಕಟ್ಟಿದ್ರು ಲಾಯರ್ ಕುಮಾರ್ ಅಂತ.
ಇಲ್ಲಿ
ಜಾಂಡಿ ಗಾಡಿ ಇಲ್ಲಿ ಎಳಿತಿತ್ತು. ಚಿತ್ರ ಚಿತ್ರ ವಿಚಿತ್ರವಾಗಿ ಹೇಳಿದ್ರ ಅದ.
ನಾ
ಇದಾಕ್ಬಿಡೋದು ನಾವು ಬಂದು
ಏನಂತಪ್ಪ ಅದನ್ನು ಇಲ್ಲ ಒಂದ್ ಎರಡ್ ಮೂರು ಗಂಟೆ ಟೈಮ್ ಆಪರೇಷನ್.
ಬರ್ನ್ ಮಾಡಕ್ಕೆ
ಎಂತನಾರು ಕಂಡು ಹಿಡಿತಾನೆ ನಮ್ಮ ಉರುಂಡೆ ಅಂತ ನಿನ್ ಗೊತ್ತಿರೋರೆಲ್ಲ ತಿಳ್ಕೊತಾರೆ.
ನಮ್ಗೆ ಈ ದಿನ ವಿಡಿಯೋ ಹೊತ್ತು ಜನ ನೋಡಕ್ಕೆ ಏನಪ್ಪ.
ಹಾಂ ಅಷ್ಟೇ. ಅಪ್ಪ ಮತ್ತು ತಮ್ಮ ಇಬ್ಬರು ಕೂಡ ಬಡಿಗಳನ್ನ ರೆಡಿ ಮಾಡ್ಕೋತಾ ಇದ್ದಾರೆ. ಮಳೆಯಲ್ಲೇ ಸ್ಟಾರ್ಟ್ ಆಗೈತೆ. ನಮಗೆ ಮಳೆ ಜಾಸ್ತಿ ಆಗ್ಬಿಟ್ರೆ ಹೊಲದಲ್ಲೆಲ್ಲ ತುಂಬ ನೀರು ನಿಂತ್ಕೊಳ್ಳುತ್ತೆ. ಹೊಲದಲ್ಲೆಲ್ಲ ನೀರು ನಿಂತ್ಕೊಂಡಾಗ ಟೊಮೊಟೊ ಗಿಡಕ್ಕೆ ದಾರ ಹಾಕಲಿಲ್ಲ ಬೇಗ ಅಂತ ಅಂದರೆ ಅವೆಲ್ಲ ಕೊಳ್ತೋಗ್ಬಿಡ್ತವೆ. ಟೊಮೊಟೊ ಹಣ್ಣು ಕೆಳಗಡೆಗೆ ಬಿದ್ದು ಮಣ್ಣಾಗಿ ಎಲ್ಲ ಹಾಳಾಯ್ತವೆ. ಇವಾಗ ಸದ್ಯದಲ್ಲೇ ದಾರ ಹಾಕಬೇಕು, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಅಷ್ಟು ಟೈಮೂ ಇಲ್ಲ, ಆವಾಗಲೇ ರೆಡಿ ಮಾಡ್ಕೋಬೇಕಾಗಿತ್ತು. ಆವಾಗ ಇದು ಅಡಿಕೆ ಬಡಿ ಎಲ್ಲ ಸ್ವಲ್ಪ ಹಸಿವಾಗಿದ್ದು ಎತ್ತಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಒಣಗಿದಾವೆ ಹಾಗೂ ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ಕೋತಾ ಇದ್ದಾರೆ ಅಡಿಕೆ ಬಡಿಗಳನ್ನ. ಇವು ಹಸಿವಾಗಿದ್ದಾಗ ಎತ್ತಕ್ಕೆ ಆಗೋದಿಲ್ಲ. ಇವಾಗ ಬೇಸಿಗೆಗಾಲದಲ್ಲೇ ಕುಯ್ಸಿದ್ರಲ್ಲ, ಅಂದರೆ ಬೇರೆಯವ್ರ ಹತ್ರ ಕುಯ್ಸಿರೋರ ಹತ್ರ ತೊಗೊಂಡು ಬಂದಿದ್ದು, ಅವ್ರ ಹತ್ರ ತೊಗೊಂಡು ಬಂದಿದ್ರಲ್ಲ, ಹಾಗಾಗಿ ಇವಾಗ ರೆಡಿ ಮಾಡ್ಕೋತಾ ಇದ್ದಾರೆ.
ಹೊಲದ ಹತ್ರಕ್ಕೆ ಹೋಗಿದ್ರೆ ನಾನು ಟೊಮೊಟೊ ಗಿಡದ್ದು ಹೊಲ ಎಲ್ಲನೂ ತೋರಿಸಿವ್ನಿ. ಇವಾಗ ಸ್ವಲ್ಪ ಮಳೆಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಕಮ್ಮಿನೇ ಹಾಕಿದ್ದಾರೆ ಟೊಮೊಟೊ ಗಿಡನ, ಜಾಸ್ತಿ ಏನು ಹಾಕಿಲ್ಲ. ಯಾಕೆ ಅಂತಂದರೆ ಇವಾಗ ಗಿಡ ಎಲ್ಲ ಸತ್ತೋಗುತ್ತೆ, ಬೇವಿನ ರೋಗ ಅದು ಇದು ಅಂದ್ಕೊಂಡು ಸಿಕ್ಕಾಪಟ್ಟೆ ಔಷಧಿ ಎಲ್ಲ ನೋಡಿಬೇಕಾಗುತ್ತೆ. ಹಾಗೆಯೇ ಈ ಟೈಮಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಟೊಮೊಟೊ ರೇಟು ಕೂಡ ಜಾಸ್ತಿ ಆಗುತ್ತೆ. ಯಾಕೆ ಅಂತ ಅಂದರೆ ಇದೇ ಕಾರಣ ಟೊಮೊಟೊ ಹಣ್ಣೆಲ್ಲ ಫುಲ್ ಕೊಳ್ತೋಗುತ್ತೆ, ಅದಕ್ಕೋಸ್ಕರ ಟೊಮೊಟೊ ಹಣ್ಣು ರೇಟ್ ಆಗುತ್ತೆ. ನಮ್ಮವು ಮಳೆ ಹೋದರೆ ಕೊಳ್ತೋಗ್ಬಿಡ್ತವೆ, ಜಾಸ್ತಿನೇ ಕೊಳ್ತೋಗ್ಬಿಡ್ತವೆ. ಒಂದೊಂದು ಸಲ ಅಂತೂ ಕುಯ್ಯೋಕ್ಕೆ ಆಗೋದಿಲ್ಲ ಟೊಮೊಟೊ ಹಣ್ಣನ್ನ, ಅಷ್ಟೊಂದು ಕೊಳ್ತೋಗುತ್ತೆ. ಈ ರೋಡಲ್ಲಂತೂ ಒಂದು ವಾರಕ್ಕೆ ಮೂರು ಸಲನಾದ್ರು ಬಂದು ಕ್ಲೀನ್ ಮಾಡ್ತಾನೇ ಇರ್ತಾರೆ. ಕ್ಲೀನ್ ಮಾಡ್ತಾನೆ ಇರ್ತಾರೆ, ಹಳ ಸತೆ ಎಲ್ಲನೂ ಕಿತ್ತಾಕ್ತಾನೆ ಇರ್ತಾರೆ. ಮತ್ತು ಗುಡಿಸಿ ನೀಟಾಗಿ ಎಲ್ಲ ನೀಟ್ ಮಾಡಿಬಿಟ್ಟು ಹೋಗ್ತಾರೆ. ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ ಅವತ್ತು ಅವ್ರು ನೀಟಾಗಿ ಗುಡಿಸಿ ಕ್ಲೀನ್ ಮಾಡಿ ಹೋದಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಅದೇ ಇನ್ನು ಮೂರು ದಿನಕ್ಕೆ ನೋಡಿಕೊಂಡ್ರೆ ಮತ್ತೆ ಅದೇ ಕಸ ಕಡ್ಡಿ ಹಾಳು ಮೂಳು ಎಲ್ಲ ಬಿದ್ದಿರ್ತವೆ. ಎಷ್ಟು ದಿನ ಗಂಟ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ಮೇ ಬಿ ಇದು ರೋಡ್ ಕೆಲಸ ಇನ್ನೂ ಪೂರ್ತಿ ಆಗಿಲ್ಲ, ಮೇ ಬಿ ಪೂರ್ತಿ ಆದಮೇಲೆ ಹೋಗ್ಬೋದು. ಇದಕ್ಕೆ ಈ ರೋಡ್ಗೆ ಟೋಲ್ ಏನೂ ಇಲ್ಲ. ಟೋಲ್ ಇದ್ದಿದ್ದರೆ ಅವಾಗವಾಗ ಬಂದು ರೆಡಿ ಮಾಡ್ತಾನೆ ಇರೋರು. ಟೋಲ್ ಇಲ್ಲದೇ ಇರೋದ್ರಿಂದ ಮೇ ಬಿ ರೋಡು ಕಂಪ್ಲೀಟ್ ಆಗೋ ತನಕ ಕ್ಲೀನ್ ಮಾಡ್ಬೋದು, ಕಂಪ್ಲೀಟ್ ಆದಮೇಲೆ ಮಾಡಲ್ಲ ಅಂದ್ಕೊತೀನಿ. ಇವಾಗಂತೂ ನೀಟಾಗಿ ಸೂಪರಾಗಿ ಕಾಣಿಸ್ತೈತೆ ರೋಡು. ಇದು ನೋಡಿದ ತಕ್ಷಣ ನಿಮಗೆ ಏನು ಅನ್ನಿಸ್ತು?
ಇದೇನು ಗೊತ್ತಾ, ಕಡ್ಡಿ ಅಂತ ನಾನು ಅಂದ್ಕೊಂಡಿದ್ದೆ.
ಸಡನ್ನಾಗಿ ಕಡ್ಡಿ ಅಂತ ತಾನೇ ಅನಿಸಿದ್ದು.
ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಇದು ಕಡ್ಡಿ ಅಲ್ಲ, ಕಡ್ಡಿ ಹುಳ ಅಂತೆ.
ನನಗೂ ಫಸ್ಟ್ ಹಾಗೇನೆ ಅನಿಸಿತು. ಆದರೆ ಹತ್ರಕ್ಕೆ ಹೋಗಿ ನೋಡಿದ್ರೆ ಅದು ಕಡ್ಡಿ ಹುಳ.
ನನಗೆ ಗೊತ್ತಾಗಲೇ ಇಲ್ಲ ಸ್ಟಾರ್ಟಿಂಗ್ ನೋಡಿದ ತಕ್ಷಣ, ಇದೇನಮ್ಮ ಕಡ್ಡಿ ಹಿಂಗೆ ನಿಂತೈತಲ್ಲ ಅಂತಂದೆ.
ನಾನು ಇದೆಲ್ಲಿಂದ ಹಿಂಗೆ ಬಂತು ಇದು ಅಂತಂದರೆ ನಮ್ಮಮ್ಮ ಮಳೆಗಾಲದಲ್ಲೆಲ್ಲ ಬರುತ್ತೆ ಅದು ಕಡ್ಡಿ ಎಲ್ಲ, ಕಡ್ಡಿ ಹುಳ ಓಡಿಸು ಅಂತು.
ಅದು ನೋಡಿದ್ರೆ ಕಡ್ಡಿ ಹುಳ. ಅದು ಅಳ್ಳಾಡ್ಸಿದ್ರೂ ಹೋಗ್ತಾ ಇಲ್ಲ, ಏನು ಮಾಡಿದ್ರೂ ಹೋಗ್ತಾನೇ ಇರಲಿಲ್ಲ.
ಅದು ಓಡ್ಸೋಕೆ ಹೋದರೆ ಹೋಯ್ತಾನೇ ಇಲ್ಲ, ಅದು ಎಷ್ಟೇ ಮಾಡಿದ್ರೂ ಹೋಗ್ತಾ ಇರಲಿಲ್ಲ.
ಮಳೆಗಾಲ ಸ್ಟಾರ್ಟ್ ಆದರೆ ನಾವು ನೋಡೇ ಇರೋದಿಲ್ಲ, ಆ ಥರ ಹುಳಗಳೆಲ್ಲ ಮನೆಗೆ ಬರ್ತವೆ.
ಮಳೆಗಾಲದಲ್ಲಿ ಈ ಥರ ಹುಳಗಳೆಲ್ಲ ಬರೋದಂತೂ ಸರ್ವೇ ಸಾಮಾನ್ಯ.
ನಿಮ್ಮ ಮನೆಗೂ ಬರ್ತಾವ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ.
ಹಾಗೆಯೇ ಅಣ್ಣನ ಮಗಳು ದ ಹಸಗಳಿಗೆ ಹುಲ್ಲನ್ನ ತೊಗೊಂಡು ಬರ್ತಾ ಇದ್ದಾಳೆ ಇವಾಗ. ಇವಾಗ ಬೇಸಿಗೆ ರಜೆ ಆಗಿರೋದ್ರಿಂದವ ಹಳ್ಳಿಗಳಂತೂ ಹಳ್ಳಿಗಳಲ್ಲಂತೂ ಕೆಲಸ ಮಾಡೇ ಮಾಡ್ತವೆ ಮಕ್ಕಳು.
ಹೊರೆ ಹೊತ್ತ ಮಹಿಳೆ ಇವತ್ತು ಯೂಟ್ಯೂಬ್ಗೆ ಹಾಕ್ತೀನಿ ಇವಳ್ದ.
ಸ್ವಲ್ಪ ಸ್ವಲ್ಪನಾದರೂ ಮಾಡ್ತಾರೆ, ಜಾಸ್ತಿ ಮುಂಚಿನ ಥರ ಮಾಡಲಿಲ್ಲ ಅಂದರೂ ಸ್ವಲ್ಪನಾದರೂ ಮಾಡ್ತಾರೆ.
ಏತಾಕ್
ಇವಾಗ ಫ್ರೀ ಆಗಿರೋದ್ರಿಂದ ತೊಗೊಂಡು ಬಂದಿದ್ದಾಳೆ. ಇನ್ನೇನೋ ಸ್ಕೂಲ್ ಸ್ಟಾರ್ಟ್ ಆದರೆ ಹೋಗ್ತಾರೆ.
ಹಾ.
ಹಾಗೆಯೇ ನಾನು ನಮ್ಮ ಮನೆ ಹಿಂದ್ಗಡೆ ಇರುವಂಥ ಹಿತ್ಲಿಗೆ ಬಂದೆ. ನಮ್ಮಮ್ಮ ಎಲೆ ಗಿಡಗಳೆಲ್ಲನೂ ಹಾಕ್ಕೊಂಡೈತೆ, ತುಂಬ ಚೆನ್ನಾಗಿ ಬಂದೈತೆ ವೀಳ್ಯದೆಲೆ ಎಲ್ಲ. ಇದು ನಾಟಿ ವೀಳ್ಯದೆಲೆ, ಫಾರ್ಮ್ ಅಲ್ಲ, ಹಾಗಾಗಿ ಚಿಕ್ಕದಾಗಿ ಎಲೆಗಳು ಕಾಣಿಸ್ತೈತೆ. ಹಾಯ್ಕೊಳಕ್ಕಂತೂ ಚೆನ್ನಾಗಿರುತ್ತೆ, ಅಂದರೆ ಎಲೆಟ್ಕೆ ಹಾಕ್ಕೊಳಕ್ಕಂತೂ ಚೆನ್ನಾಗಿರುತ್ತೆ. ನಮ್ಮಮ್ಮ ಇಲ್ಲಿ ಗಿಡಗಳೆಲ್ಲ ತುಂಬ ನಡ್ಕೊಂಡೈತೆ, ಪರಂಗಿ ಗಿಡ, ಹೂವಿನ ಗಿಡಗಳು ಎಲ್ಲನೂ ನಡ್ಕೊಂಡೈತೆ. ಹಾಗೆಯೇ ಸ್ವಲ್ಪ ಹಳನೂ ಕೂಡ ಬೆಳ್ಕೊಬಿಟ್ಟೈತೆ, ಅದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಹೂವಿನ ಗಿಡ ಅಂತೂ ಎಲ್ಲ ಥರ ಗಿಡಗಳನ್ನೂ ಹಾಕ್ಕೊಂಡೈತೆ. ಕನಕಾಂಬ್ರ, ಕಾಕ್ಟ, ಸೇವಂತಿಗೆ ಹೂವು, ಹಾಗೆಯೇ ತರಕಾರಿನೂ ಕೂಡ ಹಾಕೊಂಡಿರ್ತದೆ. ಮೆಣಸಿನ್ಕಾಯಿ, ಬದನೆಕಾಯಿ ಅದು ಇದು ಅಂತ ಹಾಕೊಂಡಿರ್ತದೆ. ಇಲ್ಲ ನನ್ನ ತಂಗಿ ಮಗ ನಾವು ಬೋದು ಅಂತ ಹೆಂಗೆ ಮುನ್ಸ್ಕೊಂಡು ಕುಂತಿದ್ದಾನೆ ನೋಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.